ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಹ ಇದೆಯಲ್ಲ, ಅದೊಂದು ಅದ್ಭುತ ಯಂತ್ರ ಅಂದ್ರೆ ತಪ್ಪಾಗಲ್ಲ. ಆದರೆ ನಾವು ಯೋಚನೆ ಮಾಡೋಕ್ಕೂ ಮುಂಚೆನೇ ಅದಕ್ಕಿಂತ ವೇಗವಾಗಿ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಎಂದಾದರೂ ಯೋಚಿಸಿದ್ದೀರಾ? ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ದೇಹದ ಮಿಂಚಿನ ವೇಗದ ಪರಿವರ್ತಿತ ಕ್ರಿಯೆಗಳ ಹಿಂದಿನ ರಹಸ್ಯವನ್ನ ಒಟ್ಟಿಗೆ ಭೇದಿಸೋಣ. ಬನ್ನಿ, ಹಾಗಾದ್ರೆ ಶುರು ಮಾಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ನಮ್ಮ ಯೋಚನಾ ಶಕ್ತಿಗಿಂತ ವೇಗವಾಗಿ ನಮ್ಮ ದೇಹ ಪ್ರತಿಕ್ರಿಯಿಸೋಕೆ ಹೇಗೆ ಸಾಧ್ಯ ಅಲ್ವಾ? ಈಗ ನೋಡಿ, ಅಕಸ್ಮಾತ್ತಾಗಿ ಒಂದು ಬಿಸಿ ಪಾತ್ರೆನೋ ಅಥವಾ ಮೇಣದ ಬತ್ತಿಯ ಜ್ವಾಲೆನೋ ಮುಟ್ಟಿದ್ರೆ ನಾವು ಅಯ್ಯೋ ಬಿಸಿ, ಕೈ ತೆಗಿಬೇಕು ಅಂತ ಯೋಚನೆ ಮಾಡೋಕ್ಕೂ ಮುಂಚೆನೇ ನಮ್ಮ ಕೈ ಹಿಂದೆ ಬಂದಿರುತ್ತೆ. ಇದು ಹೇಗೆ ನಡೆಯುತ್ತೆ? ಈ ಮಿಂಚಿನ ವೇಗದ ಪ್ರತಿಕ್ರಿಯೆ ಹಿಂದೆ ಅಡಗಿರೋ ಮ್ಯಾಜಿಕ್ ಆದ್ರೂ ಏನು? ಸರಿ, ಈ ಒಂದು ಭಾಗದಲ್ಲಿ ನಮ್ಮ ಅರಿವಿಗೆ ಬಾರದೆ ನಡೆಯುವ ಈ ಕ್ಷಣಿಕ ಪ್ರತಿಕ್ರಿಯೆಗಳ ಹಿಂದಿನ ಅಸಲಿ ಸತ್ಯ ಏನು ಅಂತ ನೋಡೋಣ. ಇದು ನಮ್ಮ ದೇಹದ ಒಂದು ಇನ್ಬಿಲ್ಟ್ ಸೇಫ್ಟಿ ಸಿಸ್ಟಮ್ ಇದ್ದಾಗೆ. ನಮ್ಮಲ್ಲಿ ಬಹುತೇಕ ಎಲ್ಲರೂ ಈ ಅನುಭವವನ್ನ ಒಂದಲ್ಲ ಒಂದು ಸಲ ಫೇಸ್ ಮಾಡಿರ್ತೀವಿ. ಈ ವಾಕ್ಯದಲ್ಲಿ ನನಗರಿವಿಲ್ಲದೆ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ. ಅಂದ್ರೆ ಇದು ನಮ್ಮ ಕಂಟ್ರೋಲ್ನಲ್ಲೇ ಇರಲಿಲ್ಲ, ಆಟೋಮ್ಯಾಟಿಕ್ ಆಗಿ ನಮ್ಮನ್ನ ರಕ್ಷಣೆ ಮಾಡಕ್ ನಡೆದ ಒಂದು ಕ್ರಿಯೆ ಅಂತ ಸ್ಪಷ್ಟವಾಗುತ್ತೆ. ಹಾಗಾದ್ರೆ ಈ ಪರಿವರ್ತಿತ ಕ್ರಿಯಾ ಅಂದ್ರೆ ಟೆಕ್ನಿಕಲ್ ಆಗಿ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಸುತ್ತಮುತ್ತ ಏನಾದರೂ ಒಂದು ಘಟನೆ ನಡೆದಾಗ, ಉದಾಹರಣೆಗೆ ಬಿಸಿ ತಾಗಿದ್ದು, ಅದಕ್ಕೆ ನಮ್ಮ ದೇಹ ಕೊಡುವ ಒಂದು ಸಡನ್ ಮತ್ತು ನಮ್ಮ ಇಚ್ಛೆಗೆ ವಿರುದ್ಧವಾದ, ಅಂದ್ರೆ ಇನ್ವಾಲಂಟರಿ ರೆಸ್ಪಾನ್ಸ್. ಇದೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ. ಓಕೆ, ಈ ಪರಿವರ್ತಿತ ಕ್ರಿಯೆಯ ಸ್ಪೀಡ್ ಎಷ್ಟು ಅದ್ಭುತ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಾವು ಸಾಮಾನ್ಯವಾಗಿ, ಅಂದ್ರೆ ಯೋಚನೆ ಮಾಡಿ ಮಾಡುವ ಕೆಲಸಗಳು ಹೇಗ್ ನಡೆಯುತ್ತೆ ಅಂತ ನೋಡೋಣ. ಆಗ ಗೊತ್ತಾಗುತ್ತೆ ಯಾಕೆ ಕೆಲವು ಸನ್ನಿವೇಶಗಳಲ್ಲಿ ಈ ದಾರಿ ತುಂಬಾ ನಿಧಾನ ಅಂತ. ಸರಿ, ಸಾಮಾನ್ಯವಾಗಿ ನಾವೊಂದು ಕೆಲಸ ಮಾಡಬೇಕು ಅಂದ್ರೆ ಅದರ ಪ್ರೋಸೆಸ್ ಹೀಗಿರುತ್ತೆ. ಮೊದಲು ನಮ್ಮ ಚರ್ಮಕ್ಕೋ ಕಣ್ಣಿಗೋ ಏನೋ ಒಂದು ಅನುಭವ ಆಗತ್ತೆ. ಅದನ್ನ ಸಂವೇದನೆ ಅಂತೀವಿ. ಆ ಸಿಗ್ನಲ್ ಅಲ್ಲಿಂದ ನರಗಳ ಮೂಲಕ ಸೀದಾ ನಮ್ಮ ಮೆದುಳಿಗೆ ಪ್ರಯಾಣ ಮಾಡುತ್ತೆ. ನಮ್ಮ ಬ್ರೈನ್ ಅದನ್ನ ಪೂರ್ತಿಯಾಗಿ ಅನಲೈಸ್ ಮಾಡಿ, ಓಕೆ, ಹೀಗೆ ಮಾಡು ಅಂತ ಒಂದು ನಿರ್ಧಾರಕ್ಕೆ ಬರುತ್ತೆ. ಆಮೇಲೆ ಆ ನಿರ್ಧಾರವನ್ನ, ಅಂದ್ರೆ ಕಮಾಂಡನ್ನ ನಮ್ಮ ಸ್ನಾಯುಗಳಿಗೆ ಕಳಿಸುತ್ತೆ. ಆವಾಗ್ಲೇ ನಾವು ಆಕ್ಷನ್ ತಗೊಳ್ಳೋದು. ಹಬ್ಬಾ, ಎಷ್ಟೊಂದು ಸ್ಟೆಪ್ಸ್ ಅಲ್ವಾ? ಪ್ರತಿಯೊಂದಕ್ಕೂ ಟೈಮ್ ಬೇಕು. ಹಾಗಾಗಿ ಇದು ತುಂಬಾ ನಿಧಾನವಾದ ದಾರಿ. ಇಲ್ಲೇ ಇರೋದು ಅಸಲಿ ಸಮಸ್ಯೆ. ಬೆಂಕಿಯ ಜ್ವಾಲೆ ತಾಗೋ ತರಹದ ಡೇಂಜರಸ್ ಟೈಮಲ್ಲಿ ಇಷ್ಟು ದೊಡ್ಡ ಪ್ರೋಸೆಸ್ ಇದೆಯಲ್ಲ, ಇದು ತುಂಬಾ ತುಂಬಾ ಸ್ಲೋ. ಸಿಗ್ನಲ್ ಮೆದುಳಿಗೆ ಹೋಗಿ ಅಲ್ಲಿಂದ ವಾಪಸ್ ಕಮಾಂಡ್ ಬರುವಷ್ಟರಲ್ಲಿ ನಮ್ಮ ಕೈಗೆ ದೊಡ್ಡ ಗಾಯನೇ ಆಗ್ಬಿಡಬಹುದು. ಹಾಗಾದ್ರೆ ನಮ್ಮ ದೇಹ ಈ ಪ್ರಾಬ್ಲಮನ್ನ ಹೇಗೆ ಸಾಲ್ವ್ ಮಾಡುತ್ತೆ? ಇಲ್ಲೇ ನೋಡಿ ನಮ್ಮ ದೇಹದ ಜಾಣ್ಮೆ ಇರೋದು. ಅದು ಒಂದು ಚುರುಕು ಮಾರ್ಗವನ್ನ, ಅಂದ್ರೆ ಒಂದು ಶಾರ್ಟ್ಕಟ್ ಅನ್ನ ಬಳಸುತ್ತೆ. ಈ ಬಯಾಲಾಜಿಕಲ್ ಶಾರ್ಟ್ಕಟ್ಗೆ ಪರಿವರ್ತಿತ ಚಾಪ ಅಥವಾ ರಿಫ್ಲೆಕ್ಸ್ ಆರ್ಕ್ ಅಂತ ಕರೀತಾರೆ.
ಏನಿದು ಪರಿವರ್ತಿತ ಚಾಪ ಅಂದ್ರೆ, ಇದು ಬಿಸಿಯ ಸಿಗ್ನಲ್ ತಗೊಂಡು ಹೋಗೋ ಸಂವೇದನಾ ನರದಿಂದ ಕೈಯನ್ನ ಹಿಂದೆ ಎಳೆಯೋಕೆ ಸ್ನಾಯುಗಳಿಗೆ ಆರ್ಡರ್ ಕೊಡೋ ಕ್ರಿಯಾನರಕ್ಕೆ ಮೆದುಳು ಬಳ್ಳಿಯಲ್ಲೇ ಆಗೋ ಒಂದು ಡೈರೆಕ್ಟ್ ಕನೆಕ್ಷನ್. ಇಲ್ಲಿ ಅತಿ ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಈ ಇಡೀ ಪ್ರಕ್ರಿಯೆಯಲ್ಲಿ ನಮ್ಮ ಮೆದುಳಿಗೆ ಕೆಲಸವೇ ಇಲ್ಲ. ಸಿಗ್ನಲ್ ಮೆದುಳನ್ನ ಸಂಪೂರ್ಣವಾಗಿ ಬೈಪಾಸ್ ಮಾಡುತ್ತೆ. ಅದಕ್ಕೇನೆ ಇಷ್ಟು ಮಿಂಚಿನ ವೇಗ ಸಾಧ್ಯವಾಗೋದು. ಇಲ್ಲಿ ನೋಡಿ, ಈ ಹೋಲಿಕೆ ಎಲ್ಲವನ್ನೂ ಕ್ಲಿಯರ್ ಮಾಡುತ್ತೆ. ಒಂದು ಕಡೆ ಸಾಮಾನ್ಯ ಕ್ರಿಯೆ, ಇದು ನಿಧಾನ, ನಾವು ಯೋಚನೆ ಮಾಡಿ ಮಾಡೋದು. ಇದರ ಕಂಟ್ರೋಲ್ ಸೆಂಟರ್ ನಮ್ಮ ಮೆದುಳು. ಇನ್ನೊಂದು ಕಡೆ ನಮ್ಮ ಸೂಪರ್ ಹೀರೋ ಪರಿವರ್ತಿತ ಕ್ರಿಯೆ, ಇದು ಸಿಕ್ಕಾಪಟ್ಟೆ ಫಾಸ್ಟ್, ನಮ್ಮ ಕಂಟ್ರೋಲ್ನಲ್ಲೇ ಇರಲ್ಲ. ಮತ್ತೆ ಇದರ ಪ್ರಾಸೆಸಿಂಗ್ ಸೆಂಟರ್ ಯಾವುದು? ಮೆದುಳಲ್ಲ, ಮೆದುಳು ಬಳ್ಳಿ. ಈ ಒಂದೇ ಒಂದು ವ್ಯತ್ಯಾಸ ಇದೆಯಲ್ಲ, ಅದೇ ನಮ್ಮನ್ನ ದೊಡ್ಡ ಅಪಾಯಗಳಿಂದ ಪಾರು ಮಾಡೋದು. ಈಗ ಬರೋಣ ಯಾಕೆ ಅನ್ನೋ ಪ್ರಶ್ನೆಗೆ. ನಮ್ಮ ದೇಹದಲ್ಲಿ ಈ ಥರದ ಒಂದು ಸಿಸ್ಟಮ್ ಯಾಕಿದೆ? ಇದರ ವಿಕಾಸದ ಹಿಂದಿನ ಉದ್ದೇಶ ಮತ್ತು ಅನುಕೂಲವಾದರೂ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಸರ್ವೈವಲ್ ಟೂಲ್. ಪ್ರಾಣಿಗಳಲ್ಲಿ, ಅದರಲ್ಲೂ ಸಿಂಪಲ್ ಬ್ರೇನ್ ಇರೋ ಜೀವಿಗಳಲ್ಲಿ ಯೋಚನೆ ಮಾಡೋ ಪ್ರಾಸೆಸ್ ಅಷ್ಟು ಫಾಸ್ಟ್ ಇರಲ್ಲ. ಅಪಾಯ ಬಂದಾಗ ತಕ್ಷಣ ರಿಯಾಕ್ಟ್ ಮಾಡೋಕೆ ಈ ಪರಿವರ್ತಿತ ಚಾಪಗಳು ವಿಕಾಸಗೊಂಡಿವೆ. ಇದು ಅವುಗಳನ್ನ ಬೇಟೆಗಾರರಿಂದ, ಇನ್ನಿತರ ಅಪಾಯಗಳಿಂದ ರಕ್ಷಿಸುತ್ತೆ. ಹಾಗಾದ್ರೆ ನಮ್ಮ ದೇಹದಲ್ಲಿ ಒಂದಲ್ಲ ಎರಡು ಕಂಟ್ರೋಲ್ ಸಿಸ್ಟಮ್ಗಳಿವೆ ಎಂದಾಯ್ತು. ಹಾಗಾದ್ರೆ ಈ ಎರಡೂ ಸಿಸ್ಟಮ್ಗಳನ್ನ ಒಟ್ಟಿಗೆ ನೋಡೋಣ. ನಮ್ಮ ದೇಹವು ಪರಿಸರಕ್ಕೆ ಪ್ರತಿಕ್ರಿಯೆ ನೀಡೋಕೆ ಎರಡು ಪ್ಯಾರಲಲ್ ದಾರಿಗಳನ್ನ ಬಳಸತ್ತೆ. ಒಂದು ಮೆದುಳಿನ ಮೂಲಕ ಹೋಗೋ ನಿಧಾನಗತಿಯ ಆಲೋಚನಾಪೂರ್ಣ ದಾರಿ, ಇನ್ನೊಂದು ಮೆದುಳು ಬಳ್ಳಿಯ ಮೂಲಕ ಹೋಗೋ ಸೂಪರ್ ಫಾಸ್ಟ್ ಆಟೋಮ್ಯಾಟಿಕ್ ದಾರಿ. ಹಾಗಾದ್ರೆ ಇವತ್ತಿನ ಈ ಇಡೀ ಚರ್ಚೆಯಿಂದ ನಾವೇನ್ ಕಲ್ತ್ವಿ? ಪ್ರಮುಖವಾಗಿ ನಮ್ಮ ದೇಹದಲ್ಲಿ ಒಂದು ಅದ್ಭುತವಾದ ರಕ್ಷಣಾ ವ್ಯವಸ್ಥೆ ಇದೆ. ಈ ಪರಿವರ್ತಿತ ಕ್ರಿಯೆಗಳು ಕೇವಲ ಫಾಸ್ಟ್ ಆಗಿರೋದು ಮಾತ್ರವಲ್ಲ, ಅವು ನಮ್ಮ ಇಚ್ಛೆ ಇಲ್ಲದೆ ನಮಗಾಗಿಯೇ ನಮ್ಮನ್ನ ರಕ್ಷಿಸ್ತಾವೆ. ಮೆದುಳನ್ನ ಬೈಪಾಸ್ ಮಾಡೋ ಈ ಜಾಣ್ಮೆ ಇದೆಯಲ್ಲ, ಅದು ಬದುಕುಳಿಯುವ ಹೋರಾಟದಲ್ಲಿ ನಮಗೆ ಸಿಕ್ಕಿರೋ ಒಂದು ವಿಕಾಸದ ವರದಾನವೇ ಸರಿ. ಸರಿ, ಈ ಒಂದು ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ನಮ್ಮ ದೇಹವು ಅಪಾಯದಿಂದ ಪಾರಾಗೋಕೆ ಬಳಸೋ ಈ ಅದ್ಭುತ ಶಾರ್ಟ್ಕಟ್ನ ಹಾಗೆ ನಮ್ಮ ಗಮನಕ್ಕೆ ಬಾರದ ಇನ್ನೆಂತಹ ಅದ್ಭುತ ವ್ಯವಸ್ಥೆಗಳು ನಮ್ಮ ದೇಹದೊಳಗೆ ಅಡಗಿರಬಹುದು? ಸ್ವಲ್ಪ ಯೋಚನೆ ಮಾಡಿ ನೋಡಿ.